ಮೊದಲನೇ ಪ್ರಶ್ನೆ, ಬೆಳಿಗ್ಗೆ ಹೊಟ್ಟೆಯನ್ನು ಸ್ವಚ್ಛಗೊಳಿಸಲು ಯಾವ ನೀರು ಕುಡಿಯಬೇಕು? ಎ ಬಿಸಿ ನೀರು, ಬಿ ನಿಂಬೆ ನೀರು, ಸಿ ಪುದೀನ ನೀರು, ಡಿ ಎಳೆನೀರು. ಉತ್ತರ ಎ ಬಿಸಿ ನೀರು. ಎರಡನೇ ಪ್ರಶ್ನೆ, ಬಿಸ್ಕೆಟ್ ಅನ್ನು ಹೆಚ್ಚು ತಿನ್ನುವುದರಿಂದ ಏನಾಗಬಹುದು? ಎ ಜೀರ್ಣ ಸಮಸ್ಯೆ, ಬಿ ಸ್ಥೂಲಕಾಯತೆ, ಸಿ ಕ್ಯಾನ್ಸರ್, ಡಿ ಶುಗರ್. ಉತ್ತರ ಬಿ ಸ್ಥೂಲಕಾಯತೆ. ಮೂರನೇ ಪ್ರಶ್ನೆ, ಯಾವ ದೇಶದಲ್ಲಿ ಜನರು ಹೊಸ ವರ್ಷಕ್ಕೆ ಕೆಂಪು ಉಡುಪು ಧರಿಸುತ್ತಾರೆ? A America, B Japan, C Nigeria, D Italy. ಉತ್ತರ ಡಿ ಇಟಲಿ. ನಾಲ್ಕನೇ ಪ್ರಶ್ನೆ, ಹಾಲಿನೊಂದಿಗೆ ಯಾವುದು ಸೇವಿಸಿದರೆ ಅಜೀರ್ಣ ಉಂಟಾಗುತ್ತದೆ? ಎ ಕಿತ್ತಾಳೆ, ಬಿ ಸೀಬೆಹಣ್ಣು, ಸಿ ಪಪ್ಪಾಯಿ, ಡಿ ಸೇಬು. ಉತ್ತರ ಎ ಕಿತ್ತಾಳೆ. ಐದನೇ ಪ್ರಶ್ನೆ, ಜೇನುತುಪ್ಪವು ಕಲುಷಿತವಾಗಿದೆಯೇ ಎಂದು ತಿಳಿಯಲು ಅದಕ್ಕೆ ಏನು ಸೇರಿಸಬೇಕು? ಎ ನೀರು, ಬಿ ಮೊಸರು, ಸಿ ಹಾಲು, ಡಿ ಮೈದಾ. ಉತ್ತರ ಎ ನೀರು. ಆರನೇ ಪ್ರಶ್ನೆ, ಆಸ್ಟ್ರೇಲಿಯಾದ ರಾಷ್ಟ್ರೀಯ ಪ್ರಾಣಿ ಯಾವುದು? ಎ ನಾಯಿ, B kangaroo, C cat, D ಆನೆ. ಉತ್ತರ ಬಿ ಕಾಂಗರು. ಏಳನೇ ಪ್ರಶ್ನೆ, ರಕ್ತದಲ್ಲಿನ ಸಕ್ಕರೆ ಮಟ್ಟವನ್ನು ನಿಯಂತ್ರಿಸಲು ಸಹಾಯ ಮಾಡುವ ಪಾನೀಯ? ಎ ಗ್ರೀನ್ ಟೀ, ಬಿ ಹಾಲು, ಸಿ ಎಳೆನೀರು, ಡಿ ಸೋಡಾ. ಉತ್ತರ ಎ ಗ್ರೀನ್ ಟೀ. ಎಂಟನೇ ಪ್ರಶ್ನೆ, ಭಾರತದಲ್ಲಿ ಮೊದಲು ಯಾವ ನಗರದಲ್ಲಿ ವಿದ್ಯುತ್ ಬಂದಿತು? A Delhi, B Kolkata, C Karnataka, D Rajasthan. ಉತ್ತರ ಬಿ ಕೋಲ್ಕತ್ತಾ. ಒಂಬತ್ತನೇ ಪ್ರಶ್ನೆ, ಮನೆಗೆ ಹಣ ಮತ್ತು ಅದೃಷ್ಟವನ್ನು ತರುವ ಸಸ್ಯ ಯಾವುದು? A Tulasi, B lucky ಬಿದಿರು, ಸಿ ಬಿಲ್ವಪತ್ರೆ, ಡಿ ಹಾವಿನ ಸಸ್ಯ. ಉತ್ತರ ಬಿ ಲಕ್ಕಿ ಬಿದಿರು. ಹತ್ತನೇ ಪ್ರಶ್ನೆ, ಯಾವ ದೇಶದ ಜನರು ತಮ್ಮ ಸ್ವಂತ ಫೋಟೋಗಳನ್ನು ತೆಗೆದುಕೊಳ್ಳುವುದಿಲ್ಲ? A Bharat, B Nepal, C Japan, D Turkistan.
ಉತ್ತರ ಡಿ ತುರ್ಕಿಸ್ತಾನ್. ಹನ್ನೊಂದನೇ ಪ್ರಶ್ನೆ, ದೀರ್ಘಕಾಲದವರೆಗೆ ಮೂತ್ರವನ್ನು ಹಿಡಿದಿಟ್ಟುಕೊಳ್ಳುವುದರಿಂದ ಯಾವ ರೋಗ ಉಂಟಾಗುತ್ತದೆ? ಎ ಕಿಡ್ನಿ ಕಲ್ಲು, ಬಿ ಅತಿಸಾರ, ಸಿ ಶುಗರ್ ಕಾಯಿಲೆ, ಡಿ ಕಿಡ್ನಿ ವೈಫಲ್ಯ. ಉತ್ತರ ಡಿ ಕಿಡ್ನಿ ವೈಫಲ್ಯ. ಹನ್ನೆರಡನೇ ಪ್ರಶ್ನೆ, ತೆಂಗಿನ ನೀರು ಕುಡಿಯುವುದರಿಂದ ಯಾವ ರೋಗ ಸಂಪೂರ್ಣವಾಗಿ ಗುಣವಾಗುತ್ತದೆ? ಎ ಮಲಬದ್ಧತೆ, ಬಿ ಅಸಿಡಿಟಿ, ಸಿ ಕೀಲು ನೋವು, ಡಿ ಹೊಟ್ಟೆ ನೋವು. ಉತ್ತರ ಬಿ ಅಸಿಡಿಟಿ.
ಯಾವ ಆಹಾರವು ಸೆಕೆಂಡ್ಗಳಲ್ಲಿ ತಲೆನೋವನ್ನು ನಿವಾರಿಸುತ್ತದೆ? ಎ ಜೇನು, ಬಿ ಕಪ್ಪು ಜೀರಿಗೆ, ಸಿ ನಿಂಬೆ ಚಹಾ, ಡಿ ಶುಂಠಿ ಚಹಾ. ಉತ್ತರ ಡಿ ಶುಂಠಿ ಚಹಾ. ವಿಶ್ವದ ನಂಬರ್ ಒನ್ ಆರೋಗ್ಯಕರ ತರಕಾರಿ ಯಾವುದು? A palak, B carrot, C beetroot, D ಬಟಾಣಿ. ಉತ್ತರ ಎ ಪಾಲಕ್. ಯಾವ ಹಣ್ಣನ್ನು ತಿನ್ನುವುದರಿಂದ ಯಕೃತ್ ಆರೋಗ್ಯಕರವಾಗಿರುತ್ತದೆ? ಎ ದ್ರಾಕ್ಷಿಗಳು, ಬಿ ಪಪ್ಪಾಯಿ, ಸಿ ಬಾಳೆಹಣ್ಣು, ಡಿ ದಾಳಿಂಬೆ. ಉತ್ತರ ಎ ದ್ರಾಕ್ಷಿಗಳು. ಯಾವ ಎಲೆಗಳನ್ನು ಜಗಿಯುವುದರಿಂದ ಬಾಯಿಯ ದುರ್ವಾಸನೆ ದೂರವಾಗುತ್ತದೆ? ಎ ಪೇರಳೆ ಎಲೆ, ಬಿ ಕೊತ್ತಂಬರಿ ಸೊಪ್ಪು, ಸಿ ನಿಂಬೆ ಎಲೆ, ಡಿ ಪುದೀನ ಎಲೆ. ಉತ್ತರ ಡಿ ಪುದೀನ ಎಲೆ. ಯಾವ ಹಣ್ಣು ಎಲ್ಲ ಜೀವಸತ್ವಗಳ ಮೂಲ ಎಂದು ಹೇಳಲಾಗುತ್ತದೆ? ಎ ಬಾಳೆಹಣ್ಣು, ಬಿ ಪಪ್ಪಾಯಿ, ಸಿ ಕಿತ್ತಳೆ, ಡಿ ಸೇಬು. ಉತ್ತರ ಬಿ ಪಪ್ಪಾಯಿ. ಯಾವ ಆಹಾರವು ಎಲ್ಲ ಹದಿಮೂರು ಜೀವಸತ್ವಗಳನ್ನು ಹೊಂದಿದೆ? ಎ ಮೊಟ್ಟೆ, B chicken, C samosa, D veg puff. ಉತ್ತರ ಎ ಮೊಟ್ಟೆ. ಹಠಾತ್ ತಲೆ ತಿರುಗುವಿಕೆ ಯಾವ ಪ್ರಮುಖ ಕಾಯಿಲೆಯ ಸಂಕೇತವಾಗಿದೆ? ಎ ಕ್ಯಾನ್ಸರ್, ಬಿ ಮಧುಮೇಹ, ಸಿ ಹೃದಯ ರೋಗ, ಡಿ ಹೊಟ್ಟೆ ಹುಣ್ಣು.
ಉತ್ತರ ಬಿ ಮಧುಮೇಹ. ಪೈಲ್ಸ್ ಕಾಯಿಲೆಗೆ ಯಾವ ಹಣ್ಣಿನ ರಸವನ್ನು ಕುಡಿಯುವುದು ಒಳ್ಳೆಯದು? ಎ ಕಿತ್ತಾಳೆ, ಬಿ ಪಪ್ಪಾಯಿ, ಸಿ ಬಾಳೆಹಣ್ಣು, ಡಿ ಸೇಬು. ಉತ್ತರ ಎ ಕಿತ್ತಾಳೆ. ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಯಾವುದು ಕುಡಿಯುವುದರಿಂದ ಲಿವರ್ನಲ್ಲಿ ಶೇಖರಣೆಯಾಗಿರುವ ಕೊಳೆ ಸ್ವಚ್ಛವಾಗುತ್ತದೆ? ಎ ಬಿಸಿ ನೀರು, ಬಿ ತಣ್ಣೀರು, ಸಿ ಚಹಾ, ಡಿ ಕಾಫಿ. ಉತ್ತರ ಎ ಬಿಸಿ ನೀರು. ಪ್ರತಿದಿನ ಯಾವ ಹಣ್ಣನ್ನು ತಿನ್ನುವುದರಿಂದ ದೇಹದ ಹಂಡ್ರೆಡ್ ಪರ್ಸೆಂಟ್ ರೋಗಗಳನ್ನು ತಡೆಗಟ್ಟಬಹುದು? ಎ ಬಾಳೆಹಣ್ಣು, ಬಿ ದ್ರಾಕ್ಷಿಗಳು, ಸಿ ಕಿತ್ತಾಳೆ, ಡಿ ಸೇಬು. ಉತ್ತರ ಡಿ ಸೇಬು. ಅತ್ಯಂತ ಬುದ್ಧಿವಂತ ಜನರು ಯಾವ ದಿನಾಂಕದಂದು ಜನಿಸುತ್ತಾರೆ? ಎ ಏಳು ಹದಿನಾರು ಇಪ್ಪತ್ತೈದು, ಬಿ ಎಂಟು ಹದಿನೇಳು ಇಪ್ಪತ್ತಾರು, ಸಿ ಒಂಬತ್ತು ಹದಿನೆಂಟು ಇಪ್ಪತ್ತೇಳು, ಡಿ ಐದು ಹದಿನಾಲ್ಕು ಇಪ್ಪತ್ತ್ಮೂರು. ಉತ್ತರ ಎ ಏಳು ಹದಿನಾರು ಇಪ್ಪತ್ತೈದು. ಯಾವ ಹಣ್ಣಿನಲ್ಲಿ ವಿಟಮಿನ್ ಸಿ ಅಧಿಕವಾಗಿರುತ್ತದೆ? ಎ ಕಿತ್ತಾಳೆ, ಬಿ ದ್ರಾಕ್ಷಿಗಳು, ಸಿ ಬಾಳೆಹಣ್ಣು, ಡಿ ಸೇಬು. ಉತ್ತರ ಎ ಕಿತ್ತಾಳೆ. ನಿಮಗೆ ಜ್ವರ ಇದ್ದರೆ ಯಾವ ಹಣ್ಣು ಪ್ರಯೋಜನಕಾರಿ? ಎ ಸೇಬು, ಬಿ ಕಿತ್ತಾಳೆ, ಸಿ ಬಾಳೆಹಣ್ಣು, ಡಿ ಪಪ್ಪಾಯಿ. ಉತ್ತರ ಬಿ ಕಿತ್ತಾಳೆ. ಭಾರತದ ಟಾಪ್ ಒನ್ ಕಲುಷಿತ ನಗರ ಯಾವುದು? A Bhiwadi, B Jaipur, C Pune, D Chennai. ಉತ್ತರ ಎ ಭಿವಾಡಿ. ವಿಪರೀತ ತುರಿಕೆ ಯಾವ ಪ್ರಮುಖ ಕಾಯಿಲೆಯ ಲಕ್ಷಣವಾಗಿದೆ? ಎ ಕ್ಯಾನ್ಸರ್, ಬಿ ಮಧುಮೇಹ, ಸಿ ಅಧಿಕ ರಕ್ತದೊತ್ತಡ, ಡಿ ಕಾಮಾಲೆ. ಉತ್ತರ ಎ ಕ್ಯಾನ್ಸರ್. ಶ್ವಾಸಕೋಶದಲ್ಲಿನ ಕೊಳಕು ಯಾವುದು ಸ್ವಚ್ಛಗೊಳಿಸುತ್ತದೆ? ಎ ಸಕ್ಕರೆ, ಬಿ ಉಪ್ಪು, ಸಿ ಹಾಲು, ಡಿ ನಿಂಬೆ.
ಉತ್ತರ ಡಿ ನಿಂಬೆ. ಯಾವ ಆಹಾರ ಸೇವಿಸುವುದರಿಂದ ಬಾಯಿಯ ದುರ್ವಾಸನೆ ನಿವಾರಣೆ ಆಗುತ್ತದೆ? ಎ ಜೇನು, ಬಿ ಕಪ್ಪು ಜೀರಿಗೆ, ಸಿ ಶುಂಠಿ, ಡಿ ಲವಂಗ. ಉತ್ತರ ಡಿ ಲವಂಗ. ಸೈಕಲ್ ಓಡಿಸುವುದರಿಂದ ದೇಹದ ಯಾವ ಕಾಯಿಲೆ ದೂರವಾಗುತ್ತದೆ? ಎ ಪಾರ್ಶ್ವವಾಯು, ಬಿ ಹೃದಯಾಘಾತ, ಸಿ ಮಧುಮೇಹ, ಡಿ ಬೊಜ್ಜು. ಉತ್ತರ ಮೇಲಿನ ಎಲ್ಲವೂ. ದೇಹದಲ್ಲಿ ಯಾವ ವಿಟಮಿನ್ ಕೊರತೆ ಇದ್ದರೆ ತಲೆಯ ಮೇಲಿನ ಕೂದಲು ಉದುರುತ್ತದೆ? A vitamin A, B vitamin B, C vitamin C, D vitamin D. ಉತ್ತರ ಬಿ ವಿಟಮಿನ್ ಬಿ. ವಿಶ್ವದ ಯಾವ ದೇಶವು ಹೆಚ್ಚು ಕೃಷಿ ಕೆಲಸ ಮಾಡುತ್ತದೆ? A Nepal, B Bhutan, C Bangladesh, D Bharat. ಉತ್ತರ ಡಿ ಭಾರತ.